ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. Chikkamagaluru ಜಿಲ್ಲೆ Kalasa ತಾಲೂಕಿನ ಕ್ಯಾತನ್ಮಕ್ಕಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋ ಶುರು ಮಾಡೋಣ ಬನ್ನಿ. ನಾವು Horanadu ಲ್ಲಿ ಸ್ಟೇ ಮಾಡಿದ್ವಿ. ಹಾಗೆ ಅಲ್ಲಿಂದ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಬರೀ 8 ಕಿಲೋಮೀಟ್ರ್ ದೂರ ಇರುವಂತಹ KYATANAMAKKI view point ನೋಡೋಕ್ಕೆ ಅಂತ ಅಲ್ಲಿಂದ ಬಂದ್ವಿ. KYATANAMAKKI view point ನೋಡೋಕ್ಕೆ ಈ ಜಾಗದಿಂದ ನಾವು ಬಾಡಿಗೆ ವೆಹಿಕಲನ್ನು ತಗೊಂಡು ಹೋಗ್ಬೋದು. ಇಲ್ಲಿ ಓಪನ್ ಜೀಪ್ಗಳು ಕೂಡ ಸಿಗತ್ತೆ, ಹಾಗೆ ಸಿಟ್ಟಿಂಗ್ ಜೀಪ್ಗಳು ಕೂಡ ಸಿಗತ್ತೆ. ಒಂದು ಗಾಡಿಗೆ 1,500 ಬಾಡಿಗೆ ತಗೋತಾರೆ ಇಲ್ಲಿ. ನಾವು ಹೊರಡೋ ಜಾಗದಿಂದ ವ್ಯೂ ಪಾಯಿಂಟ್ ಇರೋ ಜಾಗ ಒಂದು 3.5 ಕಿಲೋಮೀಟ್ರ್ ದೂರ ಇದೆ. ರಸ್ತೆ ತುಂಬ ಇಕ್ಕಟ್ಟಾಗಿದ್ದರೂ ಕೂಡ ನಮ್ಮನ್ನು ಸುರಕ್ಷಿತವಾಗಿ ಕರ್ಕೊಂಡೋಗಿ ಹಾಗೆ ವಾಪಸ್ ತಂದುಬಿಡೋ ಜವಾಬ್ದಾರಿ ಅವರಿದ್ದಾಗಿರುತ್ತೆ. ಹಾಗೆ ಅವರು ತುಂಬ ಚೆನ್ನಾಗಿ ಅದನ್ನ ನಿಭಾಯಿಸ್ತಾರೆ. ವೆಹಿಕಲ್ ನಿಲ್ಲಿಸಿರೋ ಜಾಗದಿಂದ KYATANAMAKKI view point ನೋಡೋಕ್ಕೆ ನಾವು 200 ಮೀಟರಷ್ಟು ನಡೆದ್ರೆ ಸಾಕು, ಜಾಸ್ತಿ ಹತ್ತೋ ಅಗತ್ಯ ಏನೂ ಇಲ್ಲ. ಹಾಗೆ ಇದು ಸನ್ರೈಸ್ಗೆ ಸನ್ಸೆಟ್ಗೆ ತುಂಬ ಫೇಮಸ್ಸು. ಇಲ್ಲಿ ಬ್ಯೂಟಿಫುಲ್ ಆದ ಸೀನ್ರಿಯನ್ನು ನಾವು ನೋಡ್ಬೋದು, ಅದೇ ಇಲ್ಲಿಯ ವಿಶೇಷತೆ. ಇದು KYATANAMAKKI view point ಆಗಿದೆ. ಈ ಸುಂದರವಾದ ದೃಶ್ಯವನ್ನು ಹಲವಾರು ನಮ್ಮ ಕನ್ನಡ ಚಲನಚಿತ್ರಗಳಲ್ಲೂ ಕೂಡ ಚಿತ್ರೀಕರಣ ಮಾಡಿದಾರಂತೆ. ನೀವು ನೋಡಿರ್ಲೂಬಹುದು. ಕಾಟೇರ, ಗಾಳಿಪಟ ಹಾಗೆ ಲವ್ ಮಾಕ್ಟೇಲ್ ಚಿತ್ರಗಳಲ್ಲಿ ಇದನ್ನು ಚಿತ್ರೀಕರಣ ಮಾಡಿದ್ದಾರೆ. ಅದಲ್ಲದೆ ಹಲವಾರು ಶಾರ್ಟ್ ಫಿಲ್ಮ್ಗಳನ್ನು ಕೂಡ ಇಲ್ಲಿ ಚಿತ್ರೀಕರಣ ಮಾಡ್ತಾನೆ ಇರ್ತಾರಂತೆ.
ಈ ಜಾಗಕ್ಕೆ ಗಾಳಿಗುಡ್ಡ ಅಂತಾನೂ ಕರೀತಾರೆ. ಹಾಗೆ ಇಲ್ಲಿ ಗಾಳಿ ಅಂತೂ ತುಂಬ ಬೀಸತ್ತೆ, ನಮಗೆ ತಂಪಾದ ಅನುಭವ ಕೊಡುತ್ತೆ. ನಾವು ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅಂದರೆ ಆ ಸ್ಥಳಕ್ಕೆ ಹೋಗಬೇಕು. ನಿಮ್ಮ ಪಟ್ಟಿಲಿ Kyatanamakki view point ಕೂಡ ಸೇರಿಸ್ಕೊಳ್ಳಿ. Horanadu ಹಾಗೆ ಹೊರನಾಡಿನ ಸುತ್ತಮುತ್ತ ಇರುವಂತಹ ಒಳ್ಳೊಳ್ಳೆ ಜಾಗಗಳಲ್ಲಿ ಇದು ಕೂಡ ಒಂದು. ಪ್ರಕೃತಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ ಇದು. ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಜಾಗಗಳನ್ನು ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.